ನಾಲ್ಕು ಮತ್ತು ಐದನೇ ತರಗತಿಯ ಪುಟಾಣಿ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ನವೋದಯ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮಕ್ಕಳಿಗೆ ಎಕ್ಸಾಮ್ ಬರೀಲಿಕ್ಕೆ ಬಹಳ ಸುಲಭ ಶೈಲಿಯಲ್ಲಿ ಸರಳವಾಗಿ ಯೂಟ್ಯೂಬ್ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಹಲವಾರು ವಿಡಿಯೋಗಳನ್ನು ನಿಮಗೆ ಭಾಗ ಒಂದು, ಭಾಗ ಎರಡರಲ್ಲಿ ಗುಂಪಿಗೆ ಸೇರಿದ ಚಿತ್ರಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ನಾನು ಒಂದಿಷ್ಟು ಹಿಂದಿನ ಕ್ವಶನ್ ಪೇಪರ್ಗಳನ್ನ ತಂದಿದ್ದೀನಿ, ಅವುಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೀವು ಅದನ್ನು ಶೆಲ್ಪಿಯಾಗಿ ನೋಡಿಕೊಂಡು ಸ್ವತಃ ಅದನ್ನು ವಿಚಾರ ಮಾಡಿ ಬಿಡಿಸಿದ್ರೆ ನಿಮ್ಗೆ ಗೊತ್ತಾಗತ್ತ. ನೀವು ಹಲವಾರು ಎಕ್ಸಾಂಪಲ್ಗಳನ್ನ ಇಂಥವುಗಳನ್ನ ನವೋದಯ ಕ್ವಶನ್ ಪೇಪರ್ಗಳನ್ನ ನೀವು ರೆಫರ್ ಮಾಡಿಕೊಂಡು ನೀವು ಮಾಡಿದ್ದೇ ಆಗಿದ್ರೆ ಸಕ್ಸಸ್ ಆಗಿರತಕ್ಕಂಥ ಮಾತನ್ನು ಈಗ ಹೇಳ್ತಾ, ನಾನು ಈಗ ನೀವು ಏನಾದರೂ ಈ ಯೂಟ್ಯೂಬ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾನು ಇವತ್ತು ಒಂದು ಕ್ವಶನ್ ಪೇಪರ್ನ ನಿಮ್ಮ ಮುಂದೆ ತಂದಿದ್ದೀನಿ. ಸರಿಯಾಗಿ ನೋಡ್ಕೊಡ್ರಿ ಅದನ್ನ, ಅದು ಹೆಂಗೆ ಏನ ಅಂತಕ್ಕಂಥದ್ದನ್ನು. ಯಾಕಂದ್ರೆ ಗುಂಪಿಗೆ ಸೇರದ ಒಂದು ಚಿತ್ರಗಳನ್ನ ಭಾಗ ಒಂದು, ಭಾಗ ಟೂದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ನೀವು ಏನಾದರೂ ಒಂದು ವೇಳೆ ನವೋದಯ ಪುಸ್ತಕವನ್ನು ರೆಫರ್ ಮಾಡಬೇಕು ಅಂತಕ್ಕಂಥದ್ದು ಇತ್ತಂದ್ರೆ ಕೆ ಪಿ ದರ್ಗೌಡರು ಬರೆದಿರ್ತಕ್ಕಂತಹ ಒಂದು ಬುಕ್ಕನ್ನು ರೆಫರ್ ಮಾಡ್ರಿ. ಬೇಡ ಅಂತಂದ್ರೆ ನೀವು ಸಿದ್ದರೆಡ್ಡಿ ಸರ್ ಬರೆದಿರ್ತಕ್ಕಂಥ ಬುಕ್ಕನ್ನು ಕೂಡ ರೆಫರ್ ಮಾಡ್ಬೋದು. ಬೇಡ ಅಂತಂದ್ರೆ ಯಾವುದೇ ಒಂದು ನವೋದಯದ ಪುಸ್ತಕವನ್ನು ತಗೊಂಡು ಆ ಹಿಂದಿನ ಪ್ರಶ್ನೆ ಪತ್ರಗಳನ್ನ ತೆಗೆದಿದ್ದೇ ಆಗಿದ್ರೆ ಆರಾಮಾಗಿ ನಿಮಗೆ ಸಿಗತ್ತೆ. ಬೇಡ ಸರ್ ನಮ್ಗೆ ಪಿ ಡಿ ಎಫ್ ನೋಟ್ಸ್ ಬೇಕು ಅಂತಂದ್ರೆ ನಾನು ನಿಮಗೆ ಪಿ ಡಿ ಎಫ್ ನೋಟ್ಸ್ಗಳನ್ನು ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಓಕೆ, ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿ ಲಿಂಕನ್ನು ಶೇರ್ ಮಾಡಿದ್ದೇ ಆಗಿದ್ರೆ ನಾವು ಇನ್ನಷ್ಟು ಅನೇಕ ವಿಡಿಯೋಗಳನ್ನ ನಿಮಗೆ ಬಿಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ರಿ, ಟೈಮನ್ನು ವೇಸ್ಟ್ ಮಾಡೋದು ಬೇಡ. Option A, option B, option C, option D ನಿಮ್ಗೆ ಗೊತ್ತೇ ಇದೆ ಯಾವುದು ಸರಿಯಾದ ಉತ್ತರ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಬೇಕಾದ್ರೆ ಕೆಲವೊಂದಿಷ್ಟು ಚಿತ್ರಗಳು ಅದೇ ಒಂದು ಹೋಲಿಕೆ ಆಕಾರದ ಮೇಲೆ ಭಾಗ ಒಂದು ಭಾಗ ಟೂದಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀವಿ. ಅದಕ್ಕಾಗಿ ಅದೇ ಸೇಮ್ ಇರ್ತಕ್ಕಂಥ ಕ್ವಶನ್ ಪೇಪರನ್ನು ಕೂಡ ಪ್ಯಾಟರ್ನ್ ಹಾಗೆ ಸೇಮ್ ರಚನೆ ಮಾಡಿದಾನ. ಚಿತ್ರಗಳು ಕೂಡ ನಾನು ರಚನೆ ಮಾಡಿದ್ದಲ್ಲ, ನೀವು ರಚನೆ ಮಾಡಿದ್ದಲ್ಲ, ಯಾವುದೇ ಆಥರ್ಗಳು ರಚನೆ ಮಾಡಿರ್ತಕ್ಕಂಥವಲ್ಲ. ಇವು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ಮುಂದೆ ತಗೊಂಡ್ಬಂದಿದ್ದೀನಿ. ಓಕೆ ಮಕ್ಕಳೇ, ನೀವು ಈಗಾಗಲೇ ನವೋದಯ ಫಾರ್ಮನ್ ಅಪ್ಲಿಕೇಶನ್ನ ಹಾಕಿದ್ದೀರಾ, ಅದ್ರ ಬಗ್ಗೆ ನೀವು ಅಭ್ಯಾಸವನ್ನು ಮಾಡ್ತಾ ಇದ್ದೀರಾ. ಇನ್ನಷ್ಟು ಪರಿಶ್ರಮದೊಂದಿಗೆ ನಾವು ನವೋದಯದನ್ನು ಪಾಸ್ ಆಗಲಿಕ್ಕೆ ಬಹಳಷ್ಟು ಸಮಯವನ್ನು ಅದಕ್ಕಾಗಿ ಮೀಸಲಿಡೋಣ ಮಕ್ಕಳೇ. ಈ ವಿಡಿಯೋಗಳನ್ನ ಮೇಲಿಂದ ಮೇಲೆ ರಿಪೀಟ್ ಮಾಡಿ ರಿಪೀಟ್ ಮಾಡಿ ಮೇಲಿಂದ ಮೇಲೆ ನೋಡ್ತಾ ಇದ್ರೆ ನಿಮಗೆ ಮತ್ತಷ್ಟು ಮನನ ಆಗತ್ತೆ. ಹಾಗಾದ್ರೆ ಬನ್ನಿ, ಒಂದನೆಯ ಪ್ರಶ್ನೆಗೆ ನಿಮ್ಮದೇ ಆಗಿರ್ತಕ್ಕಂಥ ಉತ್ತರ ಯಾವುದು?
ನೀವು ಈಗಾಗಲೇ ಗೆಸ್ ಮಾಡಿರ್ತೀರಾ, ಆಪ್ಷನ್ ಡಿ is correct. ಯಾಕಂತ ಕೇಳಿದ್ರ ಇಲ್ಲಿ ತ್ರಿಭುಜ ಇದೆ, ನೋಡ್ಕೊಳ್ರಿ ಒಂದ್ಸಲ, ತ್ರಿಭುಜ ಇದೆ, ಆ ತ್ರಿಭುಜ ಈ ಇದ್ರ ಒಳಗಡೆ ಉಲ್ಟಾ ಆಗಿದೆ, ಗೊತ್ತಾಯ್ತಲ್ಲ? ಸರಿ, ಹಾಗಾದ್ರೆ ಇಲ್ಲಿ ಪಂಚಭುಜ ಇದೆ, ಒಂದು ಎರಡು ಮೂರು ನಾಲ್ಕು ಐದು. ಆ ಪಂಚಭುಜಗಳಿಗೆ ಒಳಗಡೆ ಕೂಡ ಪಂಚಭುಜಾಕೃತಿ ಇದೆ, ಅಲ್ಲಿ ಉಲ್ಟಾ ಆಗಿದೆ. ಹೀಗಾಗಿ ಏನಪ್ಪಾ ಅಂತಂದ್ರ ಈ ಚಿತ್ರ ಉಲ್ಟಾ, ಈ ಚಿತ್ರ ಇದನ್ನ ಉಲ್ಟಾ ಇಟ್ಟಾನ, ಇದನ್ನೂ ಕೂಡ ಏನಪ್ಪಾ ಅಂದ್ರ ಉಲ್ಟಾ ಇಟ್ಟಾನ, ಆದ್ರೆ ಇಲ್ಲಿ ಉಲ್ಟಾ ಇಲ್ಲ. ಹಾಗಾಗಿ ಇವೆಲ್ಲವೂ ಕೂಡ ಗುಂಪಿಗೆ ಸೇರ್ತಕ್ಕಂಥವು, ಇದು ಒಂದು ಮಾತ್ರ ಗುಂಪಿಗೆ ಸೇರಲ್ಲ ಮಕ್ಕಳೇ. ಅದಕ್ಕಾಗಿ ಆಪ್ಷನ್ ಡಿ is correct. ನೀವು ಈಗಾಗಲೇ ಬಿಡಿಸಿರಿ ಅನ್ಕೊಂತೀನಿ, ನಿಜವಾಗ್ಲೂ ಬಹಳ ಖುಷಿ ಅನಿಸ್ತಾ ಇದೆ. ನೋಡ್ರಿ, ಎರಡನೆಯ ಪ್ರಶ್ನೆವನ್ನು ನೋಡಿ ಮಕ್ಕಳೇ, ನೋಡಿ ಗೊತ್ತಾಗತ್ತೆ ನಿಮ್ಗೆ ಏನಾಗತ್ತ ಅಂತಕ್ಕಂಥ. ನೀವು ಏನು ಮಾಡೋದು ಬೇಡ. ಎರಡನೇ ಪ್ರಶ್ನೆಯಲ್ಲಿ ಟೆಕ್ನಿಕ್ ಅದ, ಒಂದು ಟ್ರಿಕ್ಸ್ ಅದ. ನೀವು ನವೋದಯ ಚಿತ್ರಗಳನ್ನ ಬಳಸಬೇಕಾದ್ರ ಐವತ್ತಕ್ಕೂ ಐವತ್ತು ತಗೋಬೇಕು ಅಂತಂದ್ರ ನೀವು ಫುಲ್ ಪ್ರಾಕ್ಟೀಸ್ ಮಾಡ್ಬೇಕು. ಇದನ್ನ ಏನಾದ್ರು ಗೊತ್ತಾಗಲಿಲ್ಲ ಅಂತಂದ್ರೆ ನೀವು ಕಮೆಂಟ್ಸ್ ಮಾಡಬೇಕು. ನಾ ಕಮೆಂಟ್ಸ್ ಮಾಡೋಕೆ ನಿಮಗೆ ಏನ್ ಮಾಡ್ತೇನೆ ಅಂತಂದ್ರೆ ಆನ್ಸರ್ ಅನ್ನ ಮಾಡ್ತೀನಿ ಮಕ್ಕಳೇ. ನೋಡಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಚಿತ್ರಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ನಾನು ಸೃಷ್ಟಿ ಮಾಡಿದ್ದಲ್ಲ, ಯಾವ ಲೇಖಕರು ಸೃಷ್ಟಿ ಮಾಡಿದ್ದಲ್ಲ, ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನ ನಿಮಗೆ ಮಾತ್ರ ತಗೊಂಡ್ಬಂದಿದ್ದೀನಿ. ಓಕೆ ನೋಡ್ರಿ, ಹಂಗಾದ್ರೆ ಒಂದನ್ನ ಮಾತ್ರ ತಿಳ್ಕೊಳ್ಳಿ ನಮಗೆ. ಇಲ್ಲಿ ಸರ್ಕಲ್ ಇದೆ, ಇಲ್ಲಿ ತ್ರಿಭುಜ ಇದೆ. ಒಂದ್ ಹಿಡ್ಕೊಳ್ರಿ, ಯಾವ್ದಾರ ಒಂದ್ ತಗೊಳ್ರಿ. ಸರ್ಕಲ್ ಅದ, ತ್ರಿಭುಜ ಅದ, ಇಲ್ಲಿಯೂ ಸರ್ಕಲ್ ಅದ, ತ್ರಿಭುಜ ಅದ, ಇಲ್ಲಿಯೂ ಸರ್ಕಲ್ ಅದ, ತ್ರಿಭುಜ ಅದ. ಇದು ಮೂರು ಚಿತ್ರಗಳು ಒಂದು ಗುಂಪಿಗೆ ಸೇರ್ತಾವ. ಹಾಗಾದ್ರೆ ಇಲ್ಲಿ ಸರ್ಕಲ್ ಅದ, ತ್ರಿಭುಜ ಇಲ್ಲ. ಏನ್ ಬಂದದ? ಚೌಕ್ ಬಂದದ. ಹಾಗಾಗಿ ಏನಪ್ಪಾ ಅಂದ್ರ ಆಪ್ಷನ್ ಡಿ is correct. ನೀವು ಒಂದು ಸ್ವಲ್ಪ ಅದನ್ನ ಅವಸರ ಮಾಡದೇ ಯೋಚನೆ ಶಕ್ತಿಯಲ್ಲಿ ಇದನ್ನ ಯೋಚನಾ ಸಾಮರ್ಥ್ಯವಾಗಿ ಒಂದ್ ಸ್ವಲ್ಪ ಥಿಂಕ್ ಮಾಡಬೇಕು. ಥಿಂಕ್ ಮಾಡಿ ಅದನ್ನು ಬಿಡಿಸ್ಬೇಕು. ಓಕೆ ಮಕ್ಕಳೇ, ಬನ್ನಿ. ಹಾಗಾದ್ರೆ ಮೂರನೇ ಪ್ರಶ್ನೆಯನ್ನ ಸ್ವಲ್ಪ ನೋಡುವ ಸಮಯ. ನೀವು ನೋಡ್ರಿ, ಎಲ್ಲಾ ಸೇಮ್ ಅನ್ಸತ್ತ. ಸರ್ ನನಗೆ ಯಾಕೋ ಕನ್ಫ್ಯೂಷನ್ ಆಗ್ತಾ ಇದೆ, ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ನೀವು ಹೇಳಿದ್ರೆ ದಯವಿಟ್ಟು ಇದನ್ನ ವಿಡಿಯೋಗಳನ್ನ ಮೇಲಿಂದ ಮೇಲೆ ಭಾಗ ಒಂದು, ಭಾಗ ಟು ಅಂತಕ್ಕಂಥ ವಿಡಿಯೋಗಳದಾವ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ರಿ. ಅದನ್ನ ಪರ್ಫೆಕ್ಟ್ ಮಾಡ್ಕೊಳ್ರಿ, ಮತ್ತೆ ಪ್ರಾಕ್ಟೀಸ್ ಮಾಡ್ರಿ. ಪ್ರಾಕ್ಟೀಸ್ ಮಾಡಿ ಮತ್ತೆ ಹಲವಾರು ಇಂತಹ ಚಿತ್ರಗಳನ್ನ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ರಿ. ಏನಾದರೂ ಗೊತ್ತಾಗಲಿಲ್ಲ ಅಂದ್ರೆ ಕಮೆಂಟ್ಸ್ ಮಾಡಿ, ಅಥವಾ ನನ್ನ ಫೋನ್ ನಂಬರ್ ತಗೊಂಡು ಕಾಲ್ ಮಾಡಿದರೆ ಸಾಕು, ನಿಮಗೇನಪ್ಪ ಅಂದ್ರೆ ಪರಿಹಾರವನ್ನು ನಾನು ಇಮಿಡಿಯೇಟ್ ಆಗಿ ಕೊಡ್ತೀನಿ. ಓಕೆ ಮಕ್ಕಳೇ, ಹಾಗಾದ್ರೆ ಮೂರನೇ ಚಿತ್ರವನ್ನು ನೋಡುವ ಒಂದು ಸಮಯ. ನೀವು ಈಗಾಗಲೇ ಗೊತ್ತಾಗಿರ್ಬೇಕು ಯಾವುದು ಮೂರನೇ ಚಿತ್ರ ನಮಗೆ ಬಂತು ಸರ್, ಬಂದಿದೆ, ಹಂಡ್ರೆಡ್ ಪರ್ಸೆಂಟ್ ನಮಗೆ ಬರ್ತಾ ಇದೆ ಅಂತಂದ್ರೆ ಇದು ಕೂಡ ಎರಡು ಸರ್ಕಲ್, ಇದು ಕೂಡ ಎರಡು ಸರ್ಕಲ್, ಇದು ಕೂಡ ಎರಡು ಸರ್ಕಲ್, ಇದು ಕೂಡ ಎರಡು ಸರ್ಕಲ್. ಇಲ್ಲಿ ಯಾವುದೇ ರೀತಿಯ ವ್ಯತ್ಯಾಸಗಳಿಲ್ಲ ಸರ್. ಹಾಗಾದ್ರೆ ಉತ್ತರ ಯಾವುದು ಸರ್ ಅಂತ ಕೇಳ್ತಾ ಇದ್ರೆ ಈ ಸರ್ಕಲ್ದಲ್ಲಿ ಬನ್ನಿ, ಎರಡನೇ ಸರ್ಕಲ್ಗೆ ಟಚ್ ಆಗಿದೆ, ಇಲ್ಲಿ ಮಾತ್ರ ಒಂದನೇ ಸರ್ಕಲ್ಗೆ ಟಚ್ ಆಗಿದೆ. ಇದನ್ನು ಸೂಕ್ಷ್ಮ ಗಮನಿಸಬೇಕು. ಇಲ್ಲಿ ಎರಡನೇ ಸರ್ಕಲ್ಗೂ ಟಚ್ ಆಗ್ಯದ, ಇಲ್ಲಿ ಎರಡನೇ ಸರ್ಕಲ್ಗೂ ಟಚ್ ಆಗ್ಯದ, ಇಲ್ಲಿ ಎರಡನೇ ಸರ್ಕಲ್ಗೂ ಟಚ್ ಆಗ್ಯದ, ಎರಡನೇ ಸರ್ಕಲ್ಗೂ ಟಚ್ ಆಗ್ಯದ, ಇಲ್ಲೂ ಎರಡನೇ ಸರ್ಕಲ್ ಟಚ್ ಆಗ್ಯದ, ಇಲ್ಲೂ ಎರಡನೇ ಸರ್ಕಲ್ ಟಚ್ ಆಗ್ಯದ. ಇದು ನೈಂಟಿ ಡಿಗ್ರಿ, ಇದು ನೈಂಟಿ ಡಿಗ್ರಿ, ಇದು ನೈಂಟಿ ಡಿಗ್ರಿ, ಇದು ನೈಂಟಿ ಡಿಗ್ರಿ, ತೊಂಬತ್ತು ಡಿಗ್ರಿ ಕೋನಗಳಿವೆಲ್ಲ. ಆದ್ರ ಒಂದು ಮಾತ್ರ ನಿಜ ಅಂತಂದ್ರ ಒಳಗಿನ ಸರ್ಕಲ್ಗೆ ಮಾತ್ರ ಟಚ್ ಆಗಿದೆ, ಹೊರಗಿನ ಸರ್ಕಲ್ಗೆ ಅದು ಟಚ್ ಆಗಿಲ್ಲ ಅನ್ನೋ ಮಾತ್ರಕ್ಕ option A is correct. Option option A is correct. ಯಾಕಂತ ಗೊತ್ತಾಯ್ತಲ್ಲ ಮಕ್ಕಳೇ? ಸರಿ, ಹಾಗಾದ್ರೆ ನಿಮ್ಮ ಯೋಚನೆ ಬಹಳ ಪ್ರಬುದ್ಧ ಆಗಿದೆ, ಈಗಾಗಲೇ ಪರ್ಫೆಕ್ಟ್ ಆಗಿದೆ ಅಂತ ಅನ್ಸ್ಲಾಯ್ತು ನನಗೆ. ಯಾಕಂದ್ರೆ ಎರಡು ವಿಡಿಯೋಗಳನ್ನ ಮೇಲಿಂದ ಮೇಲೆ ನೋಡಿರಿ ಅಂತ ಅನ್ಸ್ಲಾತೈತಿ. ಇದನ್ನೂ ಕೂಡ ಸ್ಕಿಪ್ ಮಾಡದೆ ನೋಡಿದ್ರೆ, ಸಂಪೂರ್ಣವಾಗಿ ವಿಡಿಯೋಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಏನು ಅಂತಕ್ಕಂಥದ್ದನ್ನು. ಓಕೆ, ಅದಕ್ಕಾಗಿ ಮಕ್ಕಳೇ option A, option B, option C, option D question number ನಾಲ್ಕರಲ್ಲಿ ಏನಿದೆ, ನಾವು ಯಾವುದನ್ನು ಆಪ್ಷನ್ ಅನ್ನು ಆಯ್ಕೆ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಇದರ ಕುರಿತಾಗಿ, ಇವುಗಳ ಕುರಿತಾಗಿ ಭಾಗ ಒಂದು ಭಾಗ ಟು ನಾನು ವಿಡಿಯೋ ಮಾಡಿದಾಗ ಅಲ್ಲಿ ಒಂದಿಷ್ಟು ಹಿಂಟ್ಸ್ಗಳನ್ನ ಇದೇ ತರ ಕೊಟ್ಟಿದ್ದೀನಿ. ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಅದೇ ತರ ರಚನೆ ಮಾಡಿದ್ದಾನೆ. ಹೇಗೆ ಹೇಳ್ರಿ? ಇಲ್ಲಿಯೂ ಸರ್ಕಲ್ ಅದ, ನಾಲ್ಕು ಚಿಕ್ಕಿಗಳದಾವ, ನಾಲ್ಕು ಚಿಕ್ಕಿಗಳೇ ಹೊರಗಡೆ ಅದಾವ. ಇಲ್ಲಿಯೂ ಸರ್ಕಲ್ ಅದ, ಒಂದು ಚಿಕ್ಕಿ ಅದ, ಈ ಎರಡು ಚಿಕ್ಕಿಗಳು ಹೊರಗಡೆ ಅದಾವ. ಇಲ್ಲಿಯೂ ಸರ್ಕಲ್ ಅದ, ಮೂರು ಚಿಕ್ಕಿಗಳದಾವ, ಇಲ್ಲಿ ಹೊರಗಡೆ ನಾಲ್ಕು ಚಿಕ್ಕಿಗಳದಾವ. ಇಲ್ಲಿಯೂ ಸರ್ಕಲ್ ಅದ, ಎರಡು ಚಿಕ್ಕಿಗಳದಾವ, ಹೊರಗಡೆ ಎಷ್ಟದಾವ? ಮೂರು ಚಿಕ್ಕಿಗಳದಾವ. ಹಾಗಾದ್ರೆ ಸರ್, ಒಳಗಿನ ಚಿಕ್ಕೆಗಳಿಗೆ ಮತ್ತು ಹೊರಗಿನ ಚುಕ್ಕೆಗಳಿಗೆ ಸಂಬಂಧ ಇದೆಯಾ ಸರ್ ಅಂತಂದ್ರ ನೀವು ನೋಡ್ಕೋಬೇಕು, ಅದನ್ನು ಹುಡ್ಕೋಬೇಕು, ಸೂಕ್ಷ್ಮಗಳನ್ನ ಕಂಡುಹಿಡಿಬೇಕು. ಸರಿ ನೋಡಿ, ಬನ್ನಿ ಬನ್ನಿ ಆಗ ನೋಡೋಣ ಬರ್ರಿ. ಒಂದು ಎರಡು ಮೂರು ನಾಲ್ಕು, ಹೊರಗಡೆನೂ ಕೂಡ ಒಂದು ಎರಡು ಮೂರು ನಾಲ್ಕು, there is no difference. ಒಂದು ಚುಕ್ಕೆ ಇದೆ, ಎರಡು ಚುಕ್ಕೆಗಳು ಬಂದಾವ. ಮೂರು ಚುಕ್ಕೆ ಇದೆ, ನಾಲ್ಕು ಬಂದಾವ. ಎರಡು ಅದಾವ, ಮೂರು ಬಂದಾವ. ಇದು ಸೇಮ್ ಟು ಸೇಮ್ ಅದ. ಇಲ್ಲಿ ಒಂದು ಪ್ಲಸ್ ಆಗಿದೆ, ಮಧ್ಯದಲ್ಲಿ ಒಂದು ಬಂದದ, ಒಂದು ಪ್ಲಸ್ ಆಗಿ ಎರಡು ಚುಕ್ಕೆಗಳು. ಮಧ್ಯದಲ್ಲಿ ಮೂರು ಬಂದಾವ, ಒಂದು ಪ್ಲಸ್ ಆಗಿ ನಾಲ್ಕು ಚುಕ್ಕೆಗಳು. ಮಧ್ಯದಲ್ಲಿ ಎರಡು ಬಂದಾವ, ಒಂದು ಪ್ಲಸ್ ಆಗಿ ಮೂರು ಚುಕ್ಕೆಗಳು. ಗೊತ್ತಾಯ್ತಲ್ಲ ಮಕ್ಕಳೇ? ಬಹಳ ಈಸಿಯಾಗಿ ಸರಳವಾಗಿ ನವೋದಯದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನೀವು ಮಾಡ್ತಕ್ಕಂತಹ ಒಂದು ಕೆಲಸ ಅಂತಂದ್ರೆ ಮೇಲಿಂದ ಮೇಲೆ ವಿಡಿಯೋ ನೋಡೋದು, ಸಂಪೂರ್ಣವಾಗಿ ಸ್ಕಿಪ್ ಮಾಡದೆ ನೋಡಿ, ಸಂಪೂರ್ಣವಾಗಿ ಹತ್ರ ನೋಡಿಕೊಂಡು ರಿಪೀಟ್ ಮಾಡಿಕೊಂಡು ರಿಪೀಟ್ ಮಾಡಿ ನೋಡಿ, ಮನನ ಮಾಡಿಕೊಂಡು ಚಿತ್ರವನ್ನು ಬಿಡಿಸಿ ಆನ್ಸರ್ ಯಾವುದು, ಯಾಕೆ ಇದು ಆನ್ಸರ್, ಯಾಕೆ ಸರ್ ಇದನ್ನೇ ಹೇಳಿದ್ರು ಅಂತಕ್ಕಂಥದ್ದನ್ನು ನೀವು ಮನನ ಮಾಡಿಕೊಂಡು ತಯಾರಿ ಮಾಡಿದ್ದೆ ಆಗಿದ್ರೆ ನೀವು ನಿಜವಾಗ್ಲೂ ಕೂಡ ನವೋದಯವನ್ನು ಪಾಸ್ ಆಗ್ತೀರಿ, ನವೋದಯದಲ್ಲಿ ಯಶಸ್ಸನ್ನು ಹೊಂದ್ತೀರಿ ಅಂತಕ್ಕಂಥ ಮಾತನ್ನು ತಮಗೆ ಹೇಳ್ತಾ, ನಿಜವಾಗ್ಲೂ ಕೂಡ ನಾವು ಕ್ವಶನ್ ಪೇಪರನ್ನು ನೋಡ್ತಾ ಇದ್ದೀವಿ. ಈಗಾಗಲೇ ನಿಮ್ಮ ತಯಾರಿ ಬಹಳ ಪರ್ಫೆಕ್ಟ್ ಆಗಿರಬೇಕು. ಯಾಕಂತಂದ್ರೆ ಎಲ್ಲ ನಮ್ಮ ಜೊತೆ ಇರ್ತಕ್ಕಂಥ ಫ್ರೆಂಡ್ಸ್ ಎಲ್ಲ ಎಲ್ಲೋ ಒಂದು ಕಡೆ ಸಿಟಿಗಳಲ್ಲಿ ಹೋಗಿ ನಾಲ್ಕು ಐದನೇ ತರಗತಿಗಳಲ್ಲಿ ಅಲ್ಲೇ ಕೂತ್ಕೊಂಡು ತಮ್ಮ ಜೀವನವನ್ನು ಅಲ್ಲೇ ಕಳೆದು ಆ ವಿದ್ಯಾಭ್ಯಾಸಕ್ಕೆ ಶ್ರಮವನ್ನು ವಹಿಸ್ತಾ ಇದ್ದಾರೆ. ಹಾಗಾಗಿ ನಾವು ಮಾಡ್ತಕ್ಕಂಥ ಸಣ್ಣ ಪ್ರಯತ್ನ ಇದು ನಮಗೆ ದೊಡ್ಡ ಯಶಸ್ಸನ್ನು ತಂದು ಕೊಡಬೇಕು ಅಂತಂದ್ರೆ ನೀವು ಬುಕ್ಸ್ಗಳನ್ನ ರೆಫರ್ ಮಾಡಿಕೊಂಡು ಇವುಗಳನ್ನ ಮೇಲಿಂದ ಮೇಲೆ ನೋಡಿಕೊಂಡು ಇದು ಯಾಕೆ ಬಂತು ಅನ್ನೋದನ್ನು ತಿಳ್ಕೊಂಡಿದ್ದೆ ಆಗಿದ್ರೆ ಮಾನಸಿಕ ಸಾಮರ್ಥ್ಯದಲ್ಲಿ, ಬೌದ್ಧಿಕ ಸಾಮರ್ಥ್ಯದಲ್ಲಿ ನೀವು ಐವತ್ತಕ್ಕೆ ಐವತ್ತು ಅಂಕಗಳನ್ನ ತಗೊಳ್ಳೇಬೇಕು, ತಗೋತೀರಾ. ನಲವತ್ತು ಪ್ರಶ್ನೆಗಳು ಐವತ್ತು ಅಂಕಗಳನ್ನ ಗ್ಯಾರಂಟಿ ತಗೋತೀರಾ. ಇನ್ನು ನಾನು ಗುಂಪಿಗೆ ಸೇರದ ಚಿತ್ರದ ಒಂದು ಭಾಗವನ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ಯಾಕಂತಂದ್ರೆ ಈಗಾಗಲೇ ಒಂದನೇ ವಿಡಿಯೋ ಮಾಡೀನಿ, ಎರಡನೇ ವಿಡಿಯೋ ಮಾಡೀನಿ, ಇದನ್ನು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ತಗೊಂಡು ಕೂಡ ಬಿಡಿಸ್ತೀನಿ. ಇವುಗಳನ್ನ ಜಾಸ್ತಿ ಜಾಸ್ತಿಯಾಗಿ ಬಿಡಿಸ್ರಿ. ಏನಾದರೂ ನಿಮ್ಗೆ ಬರಲಿಲ್ಲ ಅಂದ್ರೆ ನಾನು ಬಂದು ಕೇಳ್ರಿ, ಅಥವಾ ಏನಪ್ಪಾ ಅಂದ್ರೆ ಫೋನ್ ಮಾಡಿರಿ, ಇಲ್ಲ ವಾಟ್ಸಪ್ ಮೆಸೇಜ್ ಮಾಡಿ. ಬೇಡ ಅಂತಂದ್ರೆ ನೀವು ಅದಕ್ಕೆ ಕಮೆಂಟ್ಸ್ ಮಾಡಿ, ನಾನು ಅದನ್ನು ಸಾಲ್ವ್ ಮಾಡ್ತೀನಿ. ಹೀಗೆ ನಿಮ್ಮ ಸ್ನೇಹಿತರಿಗೂ ಕೂಡ ವಾಟ್ಸಪ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ಗಳಲ್ಲಿ ಲಿಂಕನ್ನು ಶೇರ್ ಮಾಡಿ ಮಕ್ಕಳೇ. ಇದು ನೀವು ಒಂದು ವೇಳೆ ಏನಾದರೂ ಇದೇ ರೀತಿ ನಮ್ಮನ್ನು ಪ್ರೋತ್ಸಾಹ ಕೊಟ್ಟರೆ, ನಮ್ಮ ವಿಡಿಯೋಗಳನ್ನ ದಿನಾಲೂ ನೋಡ್ತಾ ಇದ್ರೆ ನಾವು ಉತ್ತಮವಾಗಿರ್ತಕ್ಕಂಥ ಅತ್ಯುತ್ತಮವಾಗಿರ್ತಕ್ಕಂಥ ವಿಡಿಯೋಸ್ಗಳನ್ನ ನಿಮ್ಗೆ ಕೊಡ್ತೀನಿ ಮಕ್ಕಳೇ. ನಿಜವಾಗ್ಲೂ ಕೂಡ ಖುಷಿ ಅನಿಸ್ತಾ ಇದೆ ನಿಮ್ಮನ್ನು ದಿನಾಲೂ ಭೇಟಿಯಾಗಿ ನಿಮ್ಮನ್ನು ಪರಿಚಯ ಮಾಡಿಕೊಂಡು ನಿಮ್ಮ ಜೊತೆ ನಾನು ವಿದ್ಯಾಭ್ಯಾಸವನ್ನು ಹೇಳ್ತಾ ಇದ್ರೆ ನಮ್ಮ ಮನಸ್ಸಿನ ಖುಷಿಯನ್ನು ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ ಮಕ್ಕಳೇ. ಅದಕ್ಕಾಗಿ ಏನಪ್ಪಾ ಅಂದ್ರೆ ನವೋದಯ ಅಂತಂದ್ರೆ ಆ ಮನಸ್ಸಿನಲ್ಲಿ ಒಂದು ಚೈತನ್ಯ ಭರಿತವಾಗಿರ್ತಕ್ಕಂತಹ ಶಾಲೆಗಳು. ಅಂತಹ ಶಾಲೆಗಳಿಗೆ ನೀವು ಪ್ರವೇಶ ಪಡಿಬೇಕಾದ್ರೆ ಈ ಪರೀಕ್ಷೆ ಅಂತಕ್ಕಂಥ ಒಂದು ಯುದ್ಧದಲ್ಲಿ ಗೆಲ್ಲಲೇಬೇಕು. ಅದು ಬಹಳಷ್ಟು ಕಾಂಪಿಟೇಷನ್ ಮಕ್ಕಳೇ ನವೋದಯಕ್ಕೆ. ಈಗಾಗಲೇ ತೊಂಬತ್ತು ಸಾವಿರ, ಎಂಬತ್ತು ಸಾವಿರ ಎಷ್ಟೆಷ್ಟೋ ಅಮೌಂಟನ್ನು ಕೊಟ್ಬಿಟ್ಟು ಸಿಟಿಗಳಲ್ಲಿ ಹೋಗಿ ತಾವು ಎರಡೆರಡು ವರ್ಷ ಕೋಚಿಂಗ್ ಕ್ಲಾಸ್ ಪಡ್ಕೋತಾರ. ಹಾಗಾಗಿಯೂ ಕೂಡ ನವೋದಯ ಆಗತ್ತಂತಕ್ಕಂಥದ್ದು ಒಂದು ಆತ್ಮಸ್ಥೈರ್ಯ ಅವ್ರಿಗಿಲ್ಲ. ಈಗ ನಿಮ್ಗೆ ಆತ್ಮಸ್ಥೈರ್ಯ ಬರಬೇಕು ಅಂತಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಬಡ ಪ್ರತಿಭೆಗಳಿಗೆ ಏಕೈಕ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಂತಂದ್ರೆ J B expert study world. ಮಕ್ಕಳೇ ಆಲಿಸಿ ನೋಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಈ ಕ್ಲಾಸ್ಗಳನ್ನ ಎಂಡ್ ಮಾಡ್ತಾ ಇದ್ದೀನಿ.